ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ನಾನು ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಕಾಫಿ ಮಾಡ್ಕೊಂಡ್ವಿ ಮತ್ತು ಈಗ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆಲ್ಲ ಕೆಲಸ ಎಲ್ಲ ಮುಗೀತು, ಬೇಗ ಟಿಫನ್ ಮಾಡೋಣ ಅಂತ ವಾಂಗಿಬಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಟೊಮೊಟೊ ಹಚ್ಕೊಂಡಿದ್ದೀನಿ, ಮತ್ತು ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡೆ, ಮತ್ತು ಹಾಗೆ ಬದನೆಕಾಯಿ, ಒಗ್ಗರಣೆಗೆ ಸಾಸಿವೆ ಹಿಂಗೆ ತೊಗೋಬೇಕು. ಮತ್ತು ಹಾಗೆ ಕಡಲೆಬೇಳೆ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಹಾಗೆ ಸ್ವಲ್ಪ ಹುಣಸೆಹಣ್ಣು. ಮನೇಲಿ ಮಾಡಿದಂಥ ಇದು ಬಿಸಿಬೇಳೆಬಾತ್, ಸಾರಿ ವಾಂಗಿಬಾತ್ ಪೌಡ್ರು ಮನೇಲಿ ಮಾಡಿರೋದಿದು. ನಾನು ಮನೇಲೇ ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀವಿ ನಾವು ಬಿಸಿಬೇಳೆ ವಾಂಗಿಬಾತ್ ಪೌಡ್ರು, ಬಿಸಿಬೇಳೆಬಾತ್ ಪೌಡ್ರು, ಮತ್ತು ಹಾಗೆ ಪುಳಿಯೋಗರೆ ಗೊಜ್ಜು, ಮತ್ತು ಇದು ಏನಪ್ಪ ಹೇಳ್ತಾರೆ ರಸಂ ಪೌಡ್ರು ಎಲ್ಲನೂ ನಾವು ಮನೇಲೇ ಮಾಡ್ಕೊಳ್ಳೋದು. ಹೊರ್ಗಡೆಯಿಂದ ಏನೂ ತರಲ್ಲ. ಏನಕ್ಕೆ ಅಂದರೆ ಹೊರ್ಗಡೆಯಿಂದ ತಂದು ಮಾಡಿದ್ದು ಟೇಸ್ಟ್ ಆ ಥರ ಇರೋಲ್ಲ ಅಂದ್ಬಿಟ್ಟು ಎಲ್ಲ ಮನೇಲೇ ಮಾಡಿಟ್ಕೊತೀವಿ.
ಫ್ರೆಂಡ್ಸ್, ವಾಂಗಿಬಾತ್ ರೆಡಿ ಆಯಿತು. ಫ್ರೆಂಡ್ಸ್, ವಾಂಗಿಬಾತ್ ನಾನು ಈ ಥರ ಮಾಡ್ಕೋತೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಆಯಿತಾ? Okay friends, bye. Friends, ಹಾಗೆ ವರ್ಷನಿಗೆ ವಾಂಗಿಬಾತ್ ಮಾಡಿಕೊಂಡೆ. ನನಗೆ ಬಂದು ಬಾರ್ಲಿ ಗಂಜಿ ಮಾಡ್ಕೋತಾ ಇದ್ದೀನಿ. ನಾನು ರೈಸ್ ಐಟಮ್ ಏನೂ ಅಷ್ಟು ಮಸ್ತ್ ತಿಂತಾಯಿಲ್ಲ, ತಿನ್ನಲ್ಲ ನಾನು ಇಲ್ಲಿ ನಾಲ್ಕು ತಿಂಗಳಿಂದ ಅಂತ. ಬಾರ್ಲಿ ಗಂಜಿ ಮಾಡ್ಕೊಳ್ಳೋಣ ಅಂತ. ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಬಾರ್ಲಿನ ಸ್ವಲ್ಪ ಪೌಡ್ರ್ ಮಾಡಿಟ್ಟು ಪೌಡ್ರ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಸ್ವಲ್ಪ ಬೇಯ್ಕೊಳ್ಳಿ. ಫ್ರೆಂಡ್ಸ್, ಹಾಗೆ ನಾನು ಬಾರ್ಲಿ ಅಕ್ಕಿನ ತೊಳೆದು ತೊಳೆಯೋಣ, ತೊಳೆದು ಒಣಗ್ಸೋಣ ಅಂತ ಅಂದ್ಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಉಪ್ಪು ತೊಳೆದು ಚೆನ್ನಾಗಿ ಒಣಗಿಸ್ಬಿಟ್ಟು ಪೌಡ್ರು ಮಾಡಿಟ್ಕೋತೀನಿ. ಆವಾಗ ಗಂಜಿ ಮಾಡ್ಕೊಳ್ಳೋಕೆ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು. ನೋಡಿರಿ ಎಷ್ಟು ಗಲೀಜಿರುತ್ತೆ ಅಂತ. ನನಗೂ ಬಾರ್ಲಿ ಗಂಜಿ ರೆಡಿ ಆಯಿತು. ನಾನು ಸೋಸ್ಕೊತೀನಿ. ಫ್ರೆಂಡ್ಸ್, ಬಾರ್ಲಿ ಗಂಜಿ ಆಯಿತು.